ಹಾಯ್ ಸ್ಟೂಡೆಂಟ್ಸ್, ಎಲ್ಲರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇಂದು ನಾವು 7ನೇ ತರಗತಿಯಿಂದ 12ನೇ ಪಾಠ ಆದಂಥ ಬೀಜೋಕ್ತಿಗಳಲ್ಲಿ ಅಭ್ಯಾಸ 12.3ನ್ನು ನೋಡುತ್ತಿದ್ದೇವೆ. ಇಲ್ಲಿವರೆಗೆ ನಾವು 12.1ರಿಂದ 2ರವರೆಗೆ ನೋಡಿದ್ದೇವೆ. ಆ ವಿಡಿಯೋ ಯಾರು ನೋಡಿಲ್ಲ, ಈ ವಿಡಿಯೋದ ಎಂಡ್ ಸ್ಕ್ರೀನಲ್ಲಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಈ ಪಾಠದ ಪ್ಲೇಲಿಸ್ಟ್ ಅಟ್ಯಾಚ್ ಮಾಡ್ತೀನಿ. ಆ ವಿಡಿಯೋಗಳನ್ನು ತಾವು ನೋಡ್ಬೋದು. ಒಂದನೇ ಕ್ವಶನ್ ಏನಿದೆ, ಎಮ್ is equal to 2 ಆದರೆ ಇವುಗಳ ಬೆಲೆಯನ್ನು ಕಂಡುಹಿಡ್ರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಒಂದನೇ ಕ್ವಶನ್ನು, ಒಂದನೇಲಿ ಒಂದನೇ ಕ್ವಶನು ಎಮ್ ಮೈನಸ್ 2 ಕ್ವಶನ್ ಇದೆ. ಎಮ್ ಬೆಲೆ ಎಷ್ಟಿದೆ ಅಂತ 2. ಅಂದರೆ ಎಮ್ ಸ್ಥಳದಲ್ಲಿ ಏನು ಮಾಡಬೇಕು ನಾವು, ಈ ಎಮ್ ಸ್ಥಳದಲ್ಲಿ 2 ತುಂಬಬೇಕು. 2 ತುಂಬಿ ಇಲ್ಲಿ ಮೈನಸ್ 2 ಇದೆ, ಎರಡರಲ್ಲಿ 2 ಕಳೆದ್ರೆ 0. ಇದು ಒಂದನೇದು. ಎರಡನೇದು 3m minus 5 ಇದೆ, is equal to 3 ಅದೇ ರೀತಿ ಬರ್ರಿ. ಎಮ್ ಸ್ಥಳದಲ್ಲಿ ಎಷ್ಟು ಬರಿಬೇಕು, 2, ಯಾಕಂದರೆ ಎಮ್ ಬೆಲೆ 2 ಇದೆ. 2 ಮೈನಸ್ 5 is equal to ಮೂರೆರಡಲೆ 6 minus ಇದು 5, ಐದರಲ್ಲಿ ಸಾರಿ ಆರಲ್ಲಿ 5 ಕಳೆದ್ರೆ 1. ನೆಕ್ಸ್ಟ್ ಮೂರನೇದು 9 ಮೈನಸ್ 5m, ಅದೇ ಮೂರನೇ ಕ್ವಶನು, is equal to 9 minus 5 M ಸ್ಥಳದಲ್ಲಿ 2 ಬರಿಬೇಕು. ನೆಕ್ಸ್ಟ್ 9 ಮೈನಸ್ ಐದು ಎರಡಲೆ 10. ಇವಾಗ ಒಂಬತ್ತರಲ್ಲಿ 10 ಕಳೆಲ್ಲ ಬರಲ್ಲ, ಹತ್ತರಲ್ಲಿ 9 ಕಳೆದ್ರೆ ಇದು ಮೈನಸ್ 1. ನೆಕ್ಸ್ಟ್ ನಾಲ್ಕನೇದು 3m² minus 2m minus 7. ಇವಾಗ 3 ಅದೇ ರೀತಿ ಬರ್ರಿ. ಎಮ್ ಅಂದರೆ ಎಷ್ಟಿದೆ, 2, 2 ಇಲ್ಲಿ ಮ್ಯಾಗ್ ಸ್ಕ್ವಯರ್ ಇದೆ, ಸ್ಕ್ವಯರ್ ಮೈನಸ್ 2 ಎಮ್ ಅಂದರೆ 2 ಮೈನಸ್ 7. ಇವಾಗ is equal to 3 ಎರಡರ ವರ್ಗ 4 ಆಗುತ್ತೆ, ಮೈನಸ್ ಎರಡೆರಡಲೆ 4, ಇದು ಮೈನಸ್ 7. ಇವಾಗ ಮೂರು ನಾಲ್ಕಲೆ 12 ಮೈನಸ್ ಇದು ಮೈನಸ್ 4 ಮೈನಸ್ 7 ಎಷ್ಟಾಗುತ್ತೆ, ಮೈನಸ್ 11. ಇವಾಗ 12ರಲ್ಲಿ 11 ಕಳೆದ್ರೆ 1. ಇವಾಗ ನೆಕ್ಸ್ಟ್ ಐದನೇದು 5m ಭಾಗಿಲೆ 2 ಮೈನಸ್ 4 ಅಂತ ಕ್ವಶನ್ ಇದೆ. 5 ಅದೇ ರೀತಿ ಬರ್ತೀವಿ. ಎಮ್ ಬೆಲೆ ಎಷ್ಟಿದೆ, 2 ಭಾಗಿಲೆ 2 ಮೈನಸ್ 4. ಇವಾಗ ಎರಡೊಂದೆರಡು, ಎರಡು ಒಂದಲೇ ಎರಡು. ನೆಕ್ಸ್ಟ್ ಐದೊಂದಲೇ ಐದು ಮೈನಸ್ 4, ಐದರಲ್ಲಿ 4 ಕಳೆದ್ರೆ 1. ಇದೇನಾಯಿತು, ಒಂದನೇ ಕ್ವಶನ್ಸ್ ಆನ್ಸರ್ ಆಗಿವೆ. ಇವಾಗ ಎರಡನೇ ಕ್ವಶನ್ ನೋಡೋಣ. ಪಿ is equal to minus 2 ಆದರೆ ಇವುಗಳ ಬೆಲೆ ಕಂಡುಹಿಡ್ರಿ ಅಂತ ಕ್ವಶನ್ ಕೊಟ್ಟಿದ್ದಾರೆ. ಇವಾಗ ಬನ್ನಿ ಕಂಡುಹಿಡಿಯೋಣ. ಒಂದನೇ ಕ್ವಶನ್ ಏನಿದೆ, ಎರಡನೇಲಿ 4p plus 7 ಅಂತ ಇದೆ. 4 ಅದೇ ರೀತಿ ಬರೀಬೇಕು. ಪಿ ಅಂದರೆ ಮೈನಸ್ 2 ಪ್ಲಸ್ 7. ಇವಾಗ ಪ್ಲಸ್ ಇಂಟು ಮೈನಸ್ ಮೈನಸ್ಸು, ನಾಲ್ಕು ಎರಡಲೆ ಎಂಟು, ಎಂಟು ಪ್ಲಸ್ 7, ಇದರಲ್ಲಿ ಇದು ಕಳೆದ್ರೆ ಮೈನಸ್ 1 ಬರುತ್ತೆ.
ನೆಕ್ಸ್ಟ್ ಎರಡನೇದು ಮೈನಸ್ 3 ಪಿ ಸ್ಕ್ವಯರ್ ಪ್ಲಸ್ 4 P minus 7. ಇವಾಗ ಮೈನಸ್ 3 ಅದೇ ರೀತಿ ಬರ್ರಿ, ಪಿ ಅಂದರೆ ಮೈನಸ್ 2 ಹೋಲ್ ಸ್ಕ್ವಯರ್ ಪ್ಲಸ್ 4 ಪಿ ಅಂದರೆ ಮೈನಸ್ 2 ಪ್ಲಸ್ 7. ನೆಕ್ಸ್ಟ್ ಮೈನಸ್ 3 ಅದೇ ಬರ್ರಿ, ಮೈನಸ್ 2ರ ಸ್ಕ್ವಯರ್ ಎಷ್ಟಾಗುತ್ತೆ? 4. Next plus into minus minus 4 2 8 plus 7. ಇವಾಗ ಇದು ಮೈನಸ್ 3 4 12 ಮೈನಸ್ 8 ಪ್ಲಸ್ 7 ಅಂದರೆ ಮೈನಸ್ 12 ಮೈನಸ್ 8 ಮೈನಸ್ 20 ಪ್ಲಸ್ 7. ಇದು ಕಳೆದ್ರೆ 20ರಲ್ಲಿ 17 7 ಕಳೆದ್ರೆ ಮೈನಸ್ 13. ಇದು ಎರಡನೇ ಆನ್ಸರು. ನೆಕ್ಸ್ಟ್ ಇವಾಗ ಮೂರನೇದು ಮಾಡೋಣ. ಮೂರನೇದು ಏನಿದೆ? ಮೈನಸ್ 2 ಪಿ ಕ್ಯೂಬ್ ಮೈನಸ್ 3 P square plus 4 P plus 7. ಇವಾಗ is equal to minus 2 ಅದೇ ರೀತಿ ಬರ್ರಿ, ಪಿ ಅಂದರೆ ಮೈನಸ್ 2 ಕ್ಯೂಬ್ ಮೈನಸ್ 3 ಅಂದರೆ ಪಿ ಅಂದರೆ ಮೈನಸ್ 2 ಸ್ಕ್ವಯರ್ ಪ್ಲಸ್ 4 ಪಿ ಅಂದರೆ ಮೈನಸ್ 2 ಪ್ಲಸ್ 7. ಇವಾಗ is equal to 2 ಹಾಗೆ. ಇವಾಗ ಮೈನಸ್ 2ರದ್ದು ಕ್ಯೂಬ್ ಎಷ್ಟಾಗುತ್ತೆ? ಮೈನಸ್ 8 ಮೈನಸ್ 3 ಅದೇ ರೀತಿ ಬರ್ದು ಮೈನಸ್ 2 ಸ್ಕ್ವಯರು 4. ನೆಕ್ಸ್ಟ್ ಇದು ಪ್ಲಸ್ ಇಂಟು ಮೈನಸ್ ಮೈನಸ್ 4 2 8 ಪ್ಲಸ್ 7. ಇವಾಗ ಮೈನಸ್ ಇಂಟು ಮೈನಸ್ ಪ್ಲಸ್ಸು 2 8 16. Next minus into plus minus 3 4 12 minus 8 plus 7. ಇವಾಗ ಪ್ಲಸ್ ಎಲ್ಲೆಲ್ಲಿ ನೋಡಿ, ಪ್ಲಸ್ 16 ನೆಕ್ಸ್ಟ್ ಪ್ಲಸ್ 7, ಇವೆರಡನ್ನು ಕೂಡಿಸಿ, ಇವೆರಡು ಕೂಡಿಸಿದ್ರೆ ಎಷ್ಟಾಗುತ್ತೆ? 23. ನೆಕ್ಸ್ಟ್ ಮೈನಸ್ ಇವೆರಡು ಕೂಡಿಸ್ಬೇಕು, ಮೈನಸ್ ಇರೋ ಇದು 20 ಆಗುತ್ತೆ. 12 8 20. ಇವಾಗ ಇವೆರಡು ಕಳೆದ್ರೆ 3 ಬರುತ್ತೆ. ಆನ್ಸರ್ ಎಷ್ಟು ಬಂತು? 3. ನೆಕ್ಸ್ಟ್ ಇವಾಗ ಮೂರನೇ question, x is equal to -1 ಆದಾಗ ಮುಂದಿನ ಬೀಜೋಕ್ತಿಗಳ ಬೆಲೆ ಕಂಡುಹಿಡ್ರಿ. ಅಂದರೆ ಕೆಳಗಿಂದ ಬೀಜೋಕ್ತಿದು ಬೆಲೆ ಕಂಡುಹಿಡೋಣ ಬನ್ನಿ. ಒಂದನೇದೇನಿದೆ? 2x minus 7 is equal to 2 ಬರ್ದು ಎಕ್ಸ್ ಬೆಲೆ ಎಷ್ಟಿದೆ? ಮೈನಸ್ 1 ಮೈನಸ್ 7 ಪ್ಲಸ್ ಇಂಟು ಮೈನಸ್ minus 2 1 2 minus 7 minus 2 minus 7 minus 9. Next ಎರಡನೇದೇನಿದೆ? Minus X plus 2 minus ಅದೇ ರೀತಿ ಬರ್ರಿ, ಎಕ್ಸ್ ಅಂದರೆ ಮೈನಸ್ 1 ಪ್ಲಸ್ 2 ಮೈನಸ್ ಇಂಟು ಮೈನಸ್ plus ಇದು 1 ಇದು ಪ್ಲಸ್ 2 ಇವೆರಡು ಕೂಡಿಸಿ 3. ನೆಕ್ಸ್ಟ್ ಮೂರನೇದು ಎಕ್ಸ್ ಸ್ಕ್ವಯರ್ ಪ್ಲಸ್ 2x plus 1, X ಅಂದರೆ ಎಷ್ಟಿದೆ? ಮೈನಸ್ 1 ಹೋಲ್ ಸ್ಕ್ವಯರ್ ಪ್ಲಸ್ 2 ಮೈನಸ್ 1 ಪ್ಲಸ್ 1 ಮೈನಸ್ 1ರ ವರ್ಗ 1 ಪ್ಲಸ್ ಇಂಟು ಮೈನಸ್ ಮೈನಸ್ 2 1 2 ಪ್ಲಸ್ 1 1 1 ಎಷ್ಟಾಗುತ್ತೆ? 2, ಇದು ಮೈನಸ್ 2, ಎರಡರಾಗ ಎರಡು ಕಳೆದ್ರೆ 0. ನೆಕ್ಸ್ಟ್ ನಾಲ್ಕನೇದು 2 x square minus x minus x, 2 x square minus x ಮೈನಸ್ 2. 2 ಹಂಗೆ ರೀತಿ ಬರ್ರಿ. ಎಕ್ಸ್ ಅಂದರೆ ಮೈನಸ್ 1 ಹೋಲ್ ಸ್ಕ್ವೇರ್ ಮೈನಸ್ ಮತ್ತು ಬ್ರ್ಯಾಕೆಟ್ನಲ್ಲಿ ಮೈನಸ್ 1, ನೆಕ್ಸ್ಟ್ ಮೈನಸ್ 2, 2 ಮೈನಸ್ 1ರ ವರ್ಗ plus 1, next minus into minus plus 1 minus 2, 2 1 2 plus 1 minus 2, 2 1 3, 3ರಲ್ಲಿ 2 ಕಳೆದ್ರೆ 1. ಇದೇನಾಯಿತು? ನಾಲ್ಕನೇ ಆನ್ಸರು. ಇವಾಗ ನಾಲ್ಕನೆಯಲ್ಲಿ 3 ಕ್ವಶನ್ ಇವೆ, ನೋಡೋಣ. ನಾಲ್ಕನೆಯಲ್ಲಿ ಒಂದನೇ ಕ್ವಶನ್ ಏನಿದೆ? A square plus B square. ಇಲ್ಲಿ ಎ ಬೆಲೆ ಎಷ್ಟು ಕೊಟ್ಟಿದ್ದಾರೆ? 2, ಬಿ ಬೆಲೆ ಮೈನಸ್ 2. ಎ ಬೆಲೆ 2 ಸ್ಕ್ವೇರ್ ಪ್ಲಸ್ ಬಿ ಬೆಲೆ ಮೈನಸ್ 2 ಸ್ಕ್ವೇರ್. 2ರ ವರ್ಗ 4 ಪ್ಲಸ್ ಮೈನಸ್ 2ರ ವರ್ಗ ಕೂಡ 4, 4 4 8. ನೆಕ್ಸ್ಟ್ ಎರಡನೇದೇನಿದೆ? A square plus A B plus B square. A square plus A B plus B square. A ಅಂದರೆ ಎಷ್ಟಿದೆ? 2 ಸ್ಕ್ವಯರ್ ಪ್ಲಸ್ ಎ ಅಂದರೆ 2, ಬಿ ಅಂದರೆ ಮೈನಸ್ 2 ಪ್ಲಸ್ ಬಿ ಅಂದರೆ ಮೈನಸ್ 2 ಹೋಲ್ ಸ್ಕ್ವಯರ್. ಇವಾಗ 2ರ ವರ್ಗ 4 ಪ್ಲಸ್ ಇದು ಪ್ಲಸ್ ಇಂಟು ಮೈನಸ್ ಮೈನಸ್ ಆಗುತ್ತೆ. ಇಲ್ಲಿ 2 2 4 ಪ್ಲಸ್ ಮೈನಸ್ 2ರ ವರ್ಗ 4. ಈ ಪ್ಲಸ್ 4 ಮೈನಸ್ 4 ಕಳೆದ್ರೆ ಉಳಿತು. ಅಥವಾ ನೀವು 4 4 ಕೂಡಿಸಿ 8, 8ರಲ್ಲಿ ಇದು 4 ಕಳೆದ್ರೆ ಕೂಡ 4. ಯಾವುದೇ ರೀತಿ ಕೂಡ ಲೆಕ್ಕ ಮಾಡ್ಬೋದು. ಇವಾಗ ಮೂರನೇ ಕ್ವಶನ್ ಏನಿದೆ? A square minus B square. A square minus B square. A ಅಂದರೆ 2 ಸ್ಕ್ವಯರ್ ಮೈನಸ್ ಮತ್ತು ಬಿ ಅಂದರೆ ಮೈನಸ್ 2 ಹೋಲ್ ಸ್ಕ್ವೇರ್. 2 ವರ್ಗ 4 ಮೈನಸ್ ಮೈನಸ್ 2 ವರ್ಗ 4, 4 4 ಕಳೆದ್ರೆ 0. ಇದೇನಾಯಿತು? ನಾಲ್ಕನೇದಾಯಿತು. ಇವಾಗ ಐದನೇದಿದೆ. ಐದನೇರಲ್ಲಿ ಒಂದನೇದು 2a plus 2b. ಇವಾಗ ಎ ಬೆಲೆ ಎಷ್ಟು ಕೊಟ್ಟಿದ್ದಾರೆ? 0, ಬಿ ಬೆಲೆ ಮೈನಸ್ 1 ಅಂತ ಕೊಟ್ಟಿದ್ದಾರೆ. ಎ ಬೆಲೆ 0 ಪ್ಲಸ್ ಬಿ ಬೆಲೆ ಮೈನಸ್ 1 ಅಂದರೆ 2 ಗುಣಿಲೆ ಎ 0 ಇಕ್ಕದೆ ಪ್ಲಸ್ ಬಿ 2 ಬರ್ದು ಬಿ ಬೆಲೆ ಮೈನಸ್ 1. ಸೊ 2 ಗುಣಿಲೆ 0 0 ಪ್ಲಸ್ ಇಂಟು ಮೈನಸ್ ಮೈನಸ್ 2 1 2 ಅಂದರೆ 0ಯಲ್ಲಿ 2 ಕಳೆದ್ರೆ 2. ಇದು ಒಂದನೇ ಆನ್ಸರು. ನೆಕ್ಸ್ಟ್ ಎರಡನೇದೇನಿದೆ? 2a square plus b square plus 1. 2a square plus b square plus 1. 2 ಅದೇ ರೀತಿ ಬರ್ತೀನಿ. ಎ ಅಂದರೆ 0 ಸ್ಕ್ವಯರ್ ಪ್ಲಸ್ ಬಿ ಅಂದರೆ ಮೈನಸ್ 1, ಬಿ ಅಂದರೆ ಮೈನಸ್ 1 ಹೋಲ್ ಸ್ಕ್ವೇರ್ ಪ್ಲಸ್ 1. 2 ಇದು 0 ಸ್ಕ್ವೇರ್ ಅಂದರೆ 0 ಅಂದರೆ 0 ಪ್ಲಸ್ 1 ಸ್ಕ್ವೇರ್ ಅಂದರೆ 1, ಇದು 1, ಇದು 0 ಪ್ಲಸ್ 1 1 2 ಅಂದರೆ ಎಷ್ಟು ಬಂತು ಆನ್ಸರು? 2 ಬಂತು. ನೆಕ್ಸ್ಟ್ ಮೂರನೇ ಕ್ವಶನ್ ಏನಿದೆ? 2a square b, 2a square b plus 2a b square, 2a b square plus a b.
Is equal to 2 ಅದೇ ರೀತಿ ಬರ್ರಿ, A 0 square next B -1 plus 2 A ಅಂದರೆ 0 ಬಿ ಅಂದರೆ -1 ಹೋಲ್ ಸ್ಕ್ವೇರ್ ಪ್ಲಸ್ ಎ ಅಂದರೆ 0 ಬಿ ಅಂದರೆ -1. ಇವಾಗ ಇದಿಷ್ಟು ಏನಾಗುತ್ತೆ, 0 ಬಂತಂದರೆ 0 ಆಗುತ್ತೆ. ನೆಕ್ಸ್ಟ್ ಇಲ್ಲೂ ಕೂಡ 0, ಇಲ್ಲೂ ಕೂಡ 0, ಅಂದರೆ ಆನ್ಸರ್ ಎಷ್ಟು ಬಂತು, 0ನೇ ಬರುತ್ತೆ. ನೆಕ್ಸ್ಟ್ ಲಾಸ್ಟ್ ನಾಲ್ಕನೇ question, A square plus A B plus B. A ಅಂದರೆ 0 ಸ್ಕ್ವೇರ್ ಪ್ಲಸ್ ಎ ಅಂದರೆ 0, ಬಿ ಅಂದರೆ -1 ಪ್ಲಸ್ 2, ಇದು ಎಷ್ಟಾಗುತ್ತೆ 0, ಇದು ಕೂಡ 0, ನೆಕ್ಸ್ಟ್ ಪ್ಲಸ್ 2, ಅಂದರೆ ಆನ್ಸರ್ ಎಷ್ಟು ಬರುತ್ತೆ 2. ಇಷ್ಟು ಐದನೇ ಕ್ವಶನ್, ಐದನೇಯಲ್ಲಿ 4 ಕ್ವಶನು. ನೆಕ್ಸ್ಟ್ ಮುಂದಿನ ಆರನೇ ಕ್ವಶನಿಂದ 10ನೇ ಕ್ವಶನು ನೆಕ್ಸ್ಟ್ ವೀಡಿಯೋದಲ್ಲಿ ನೋಡೋಣ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಈ ವಿಡಿಯೋನು ಇನ್ನೂ ಯಾರು ಲೈಕ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಧನ್ಯವಾದಗಳು.